Subrahmanya ಗ್ರಾಮ ಪಂಚಾಯತ್ ವ್ಯಾಪ್ತಿ Ennekallu ಗ್ರಾಮದ ಸೈನಿಕ ರಸ್ತೆ C R C colony ಬಳಿ ಚರಂಡಿ ಕಾಮಗಾರಿ ವೇಳೆ ಅಚ್ಚರಿಯ ಸುರಂಗ ಪತ್ತೆಯಾಗಿದೆ. ಲೋಕೇಶ್ ಕಲ್ಲೇರಿ ಎಂಬ ಸ್ಥಳೀಯ ನಿವಾಸಿ ಪ್ರಕಾರ, ಚರಂಡಿ ನಿರ್ಮಾಣಕ್ಕಾಗಿ ಜೆಸಿಬಿ ಮೂಲಕ ಕೆಲಸ ಮಾಡುತ್ತಿದ್ದಾಗ ಭೂಮಿಯೊಳಗಡೆ ದೊಡ್ಡ ಮಟ್ಟದ ಗುಹೆ ರೀತಿ ಕಾಣಿಸಿಕೊಂಡಿದೆ. ಈ ವಿಷಯ ಸ್ಥಳೀಯ ಪ್ರದೇಶದಲ್ಲಿ ಕುತೂಹಲ ಮೂಡಿಸಿದೆ. ಮೇಲ್ನೋಟಕ್ಕೆ ಇದು ಸುರಂಗವು ಅತಿ ದೊಡ್ಡದಾಗಿದ್ದು, ಅದರಿಂದ ರಸ್ತೆಯ ಮೇಲ್ಭಾಗಕ್ಕೆ ಅಪಾಯ ಉಂಟಾಗುವ ಸಾಧ್ಯತೆ ಇದೆ. ಕಾರಣ ಈ ರಸ್ತೆ ಮೇಲ್ಭಾಗ ಲಘು ಹಾಗೂ ಭಾರೀ ವಾಹನಗಳು ಸಂಚಾರ ಮಾಡುವುದರಿಂದ ರಸ್ತೆ ಕುಸಿತ ಆತಂಕ ವ್ಯಕ್ತವಾಗಿದೆ. ಸ್ಥಳೀಯ ನಿವಾಸಿ ಅಭಿಪ್ರಾಯದಂತೆ ಒಂದು ಕಡೆ ಈ ಸುರಂಗ ಪತ್ತೆ ಕುತೂಹಲ ಹುಟ್ಟಿಸಿದೆ, ಮತ್ತೊಂದೆಡೆ ಸುರಕ್ಷತೆಯ ದೃಷ್ಟಿಯಿಂದ ಗ್ರಾಮ ಪಂಚಾಯತ್ ಮತ್ತು ಸಾರ್ವಜನಿಕ ಇಲಾಖೆ ತಕ್ಷಣ ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳುವುದು ಅಗತ್ಯವಾಗಿದೆ. ಗುಹೆಯನ್ನು ಸ್ಥಳೀಯ ಮಾಹಿತಿಯನ್ನು ಆಧರಿಸಿ ಅಲ್ಲಿ ಹೋಗಿ ಪ್ರತ್ಯಕ್ಷವಾಗಿ ವೀಕ್ಷ ವೀಕ್ಷಣೆ ಮಾಡಿದಾಗ ಇದು ಒಂದು ಕೃತಕವಾಗಿ ನಿರ್ಮಾಣ ಆಗಿರ್ಬೋದು ಎಂಬುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಯಾರು ಮಾನವ ನಿರ್ಮಿತ ಅಲ್ಲ, ಇದು ಭೂಮಿಯ ಒಳಗಡೆ ಸವಕಳಿಯಿಂದ ಉಂಟಾಗುವ ಹೊಂಡದ ರೀತಿಯಲ್ಲಿ, ಗುಹೆ ರೀತಿಯಲ್ಲಿ ಕಂಡುಬರುತ್ತಿದೆ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಇದನ್ನು ತಕ್ಷಣ ಪರಿಶೀಲನೆ ನಡೆಸಿ ಯಾರು ಸಾರ್ವಜನಿಕರು ಕುತೂಹಲದಿಂದ ಹೋಗಿ ಅನಾಹುತ ಮಾಡಿಕೊಳ್ಳದ ರೀತಿಯಲ್ಲಿ ಸೂಕ್ತ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಕೇಳಿಕೊಳ್ಳುತ್ತೇವೆ. ಅವರು ಕಾಮಗಾರಿ ಮಾಡ್ತಾ ಇರುವಾಗ ಅವರಿಗೆ ಜೆ ಸಿ ಬಿಯಲ್ಲಿ ಇದು ಮಾಡುವಾಗ ಇದು ಪತ್ತೆ ಆಯಿತು. ಇದು ಮಾನವನೇ ಇದು ನಿರ್ಮಿತ ಅಲ್ಲ, ಬಟ್ ನೈಸರ್ಗಿಕವಾಗಿ ಆದಿರ್ಬೋದು. ಮಳೆ ನೀರಿಗೆ ಮಳೆ ನೀರು ಈಗ ಒಂದು ಇದು ಕೊಚ್ಚಿಕೊಂಡು ಅಲ್ಲಿ ಯಾರು ಮಣ್ಣಿನಡಿ ಕುಸಿತ ಆಗಿರ್ಬೋದು. ಆದರೆ ಒಂದು ಗುಹೆ ಥರ ಇದೆ ಇದು, ಭಾರಿ ಇದಾಗಿ ಗುಹೆ ಥರ ಇದೆ. ಹಾಗೆ ಸಾರ್ವಜನಿಕರ ಇಲ್ಲಿಯ ಸ್ಥಳೀಯರ ಮಾಹಿತಿ ಮೇರೆಗೆ ಏನೊಂದು ಕುತೂಹಲದಲ್ಲಿ ಇದೇನು ಗುಹೆ ಇರ್ಬೋದು ಅಂತ ಹೇಳುವ ದೃಷ್ಟಿಯಿಂದ ನಾವು ಇಲ್ಲಿ ಈ ಜಾಗಕ್ಕೆ ಭೇಟಿ ನೀಡಿ ಇದನ್ನು ನೋಡುವಂಥ ನೋಡಲಿಕ್ಕೆ ಬಂದಿರತಕ್ಕಂಥದ್ದು. ಬಟ್ ನಾವು ನೋಡುವ ಪ್ರಕಾರ ಇದು ಯಾವುದು ಒಂದು ಮಾನವ ನಿರ್ಮಿತ ಅಲ್ಲ ಅಲ್ವಾ, ನೈಸರ್ಗಿಕವಾಗಿ ಆಗಿರ್ಬೋದು.
ಹೌದು,
ಆದರೆ
ನೈಸರ್ಗಿಕವಾಗಿ ಆಗಿರ್ಬೋದು ಅಥವಾ
ಭಾರಿ ಬೃಹದಾಕಾರದಲ್ಲಿದೆ. ಒಂದು ಐದು ಸೆಂಟಿನಷ್ಟು ಜಾಗದಲ್ಲಿ ಭಾರಿ ಬೃಹದಾಕಾರದಲ್ಲಿ ಒಂದು ಗುಹೆ ಥರ ಆಗಿದೆ. ಆದರೆ ಇಲ್ಲಿ ನೋಡಿ, ಈ ಮಣ್ಣಿನ ಕ್ವಾಲಿಟಿ ಇದೆಲ್ಲ ಜಮ್ಮಿಟ್ಟಿಗೆ ಥರ ಇದೆ. ಆದರೆ ಇದಕ್ಕೆ ಹೋಗುವುದು ಭಾರಿ ಅಪಾಯ. ಯಾಕೆ ಹೇಳಿದರೆ ಅದರಲ್ಲಿ ಮಣ್ಣು ಮೇಲಿನಿಂದ ಅದು ಜರಿದು ಬೀಳ್ತದೆ, ಅದು ಗೊತ್ತಿಲ್ಲದೆ ಹೋದರೆ ನೀರಿನ ಒಸರು ಇದೆ.
ನೀರಿನ ಒಸರು ಇದೆ.
ಆದ ಕಾರಣ ಇದನ್ನು ಸಂಬಂಧಪಟ್ಟ ಇಲಾಖೆಯವರು ಇದನ್ನು ಗಮನಿಸಿ ಇದನ್ನು ಮುಚ್ಚುವುದು ಒಳ್ಳೆಯದು. ಯಾರು ಬಂದು ಮತ್ತೆ ಇದಕ್ಕೆ ಬಿದ್ದು ಏನಾದರೂ ಸಮಸ್ಯೆ ಆಗೋದು ಬೇಡ ಅಂತೇಳಿ. ಹಾಗೆ ಸರ್, ಇದು ಏನು ಈ ಹೊಂಡದ ವಿಷಯ ಅಂತ?
ಇದು ಕಡಬ ತಾಲೂಕು Ennekallu ಗ್ರಾಮದ Subrahmanya ಗ್ರಾಮ ಪಂಚಾಯತ್ ವ್ಯಾಪ್ತಿ ಬಟ್ ವ್ಯಾಪ್ತಿ ಒಳಪಟ್ಟ ಇಲ್ಲಿಗೆ ಹೆಸರು Balpa C R C colony ಅಂತ.
ಸರಿ
ಆ, ಇದು ರಬ್ಬರು, ಗೌರ್ಮೆಂಟ್ ರಬ್ಬರ್ನ ರಬ್ಬರ್ ಕೊಪ್ಪು ಕೆ ಎಫ್ ಡಿ ಸಿ ಅವ್ರದ್ದು. ಇಂದು ಜೆ ಸಿ ಬಿ ಅವರು ಸೈಡ್ ಕ ಕಣಿಯೆಲ್ಲ ಮಾಡ್ತಿರುವಾಗ ಒಂದು ಸಣ್ಣ ಹೊಂಡದ ಥರ ಇಲ್ಲಿ ನಿರ್ಮಿತವಾಗಿದೆ. ಹಾಗೆ ಕುತೂಹಲದಿಂದ ಊರಿನವರು ಬಂದು ನೋಡುವಾಗ ಇಲ್ಲಿ ನೋಡುವಾಗ ದೊಡ್ಡ ಸುರಂಗದಾಗೆ ಆಗಿದೆ ಒಳಗಡೆ. ಇದು ಇದನ್ನು ಸಂಬಂಧಪಟ್ಟ ಇಲಾಖೆಯವರು ಸ್ವಲ್ಪ ಗಮನ ಹರಿಸಿ, ಯಾ ಏಕೆಂದರೆ ಇದರೊಳಗೆ ಹೋದರೆ ಮೇಲಿಂದ ಮಣ್ಣು ಜರಿತಿದೆ ಮತ್ತು ಸಣ್ಣ ಸಣ್ಣ ನೀರೆಲ್ಲ ಬೀಳ್ತಾ ಇದೆ. ಸಂಬಂಧಪಟ್ಟ ಇಲಾಖೆ ಇದಕ್ಕೆ ಸೂಕ್ತ ಕ್ರಮ ವಹಿಸಿ ಇದನ್ನು ಅಲ್ಲಿ ತಾತ್ಕಾಲಿಕವಾಗಿ ನಿಲ್ಲಿಸಬೇಕಾಗಿ ಕೇಳ್ಕೊಳ್ತೇನೆ.